ಪಾರ್ಟಿ ಆಫ್ ಇಂಡಿಯಾ ಕಡೆಯಿಂದ ಒಂದು ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಮೇನ್ ಉದ್ದೇಶ ಏನಿದೆ ಅಂದರೆ, ಕಲಬುರಗಿಯಲ್ಲಿ 2021ರಲ್ಲಿ ಕಾಂಗ್ರೆಸ್ ಏನು ಹೇಳಿಕೆ ಪತ್ರಿಕಾ ಇದರಲ್ಲಿ ಘೋಷಣಾ ಪತ್ರದಲ್ಲಿ ಏನು ಹೇಳಿದಾರಲ್ಲ, ಕಲಬುರಗಿ ಮಹಾನಗರ ಪಾಲಿಕೆ ಎಲೆಕ್ಷನ್ ಟೈಮಲ್ಲಿ ಆ ಘೋಷಣಾ ಪತ್ರ ನಿಮ್ಮಲ್ಲಿ ನಾನು ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಘೋಷಣಾ ಪತ್ರ ಇದೆ. ಕಾಂಗ್ರೆಸ್ ಕಾರ್ಪೊರೇಟರ್ಸ್ ಎಲೆಕ್ಷನ್, ಕಾರ್ಪೊರೇಷನ್ ಎಲೆಕ್ಷನಲ್ಲಿ ಏನು ಘೋಷಣಾ ಪತ್ರ ಮಾಡಿದಾರಲ್ಲ, 20 ಪಾಯಿಂಟ್ಸ್, ಇಲ್ಲಿವರೆಗೂ ಒಂದು ಪಾಯಿಂಟ್ ಕೂಡ ಇದರಲ್ಲಿ ಆಗಿಲ್ಲ. ಇದು ಇದುವರೆಗೆ ಬರೇ ಒಂದು ಕಿಚ್ಚಾಳ ನಡೀತಾ ಇದೆ. ಕಾರ್ಪೊರೇಷನಲ್ಲಿ ನೋಡಿದ್ರೆ, ಜನರಲ್ ಬಾಡಿ ಮೀಟಿಂಗಲ್ಲಿ ನಿಮ್ಗೆ ನೋಡಿದ್ರಿ ಏನಾಗಿದೆ ಪರಿಸ್ಥಿತಿ. ಡೆವಲಪ್ಮೆಂಟ್ ಬೇಕಾಗಿದೆ, ಜನರಿಗೆ ಡೆವಲಪ್ಮೆಂಟ್ ಬೇಕಾಗಿದೆ. ಇದೆಲ್ಲ ವಿಷಯದಲ್ಲಿ ಗಂಭೀರವಾಗಿ ಈ ಎರಡನೇ ಮೇಯರ್ ಬರ್ತಾ ಇದೆಯಲ್ಲ ಕಾಂಗ್ರೆಸ್, ಇವರು ಗಂಭೀರವಾಗಿ ಇದು ವಿಷಯದಲ್ಲಿ ತಗೊಂಡು ಇಂಪ್ಲಿಮೆಂಟ್ಗೋಸ್ಕರ ಒಂದು ತಿಂಗಳ ಒಳಗೆ ಒಂದು ಮೀಟಿಂಗ್ ಕರೆದು ಇದ್ರ ಬಳಕೆ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲಾಂದರೆ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕಡೆಯಿಂದ ಒಂದು ನಾವು ಮೇಯರ್ ಎದುರುಗಡೆ ಉಗ್ರ ಹೋರಾಟ ಮಾಡ್ತೀವಿ. ಇದರಲ್ಲಿ ಘೋಷಣಾ ಪತ್ರದಲ್ಲಿ ಏನೇನು ಮಾಡಿದ್ದಾರೆ ಅಂದರೆ, ಅದರಲ್ಲಿ ರಿಡಕ್ಷನ್ ಆಫ್ ಪ್ರಾಪರ್ಟಿ ಟ್ಯಾಕ್ಸ್ ಅಂತ ಮಾಡಿದ್ದಾರೆ, ಇಲ್ಲಿವರೆಗೂ ಅದು ಆಗಿಲ್ಲ. 24x water supply ಅಂತ ಹೇಳಿದ್ದಾರೆ, ಇಲ್ಲಿವರೆಗೂ ಯಾವುದಾಗಿಲ್ಲ. ಬರೀ ಎಲ್ಲಿ ಅಂದರೆ ಅಲ್ಲಿ ಇದು ನೀರು ಬರ್ತಾ ಇದೆ, ಎಂಟೆಂಟು ದಿವಸಕ್ಕೆ ಒಂದು ಸಾರಿ ನೀರು ಬರ್ತಾ ಇದೆ. ಮತ್ತು LED street lights ಅಂತ ಹೇಳ್ತಾ ಇದ್ದಾರೆ. ಬಿಟ್ಟು ಒಂದು ಎರಡು ಮೂರು ಕಡೆ ಆಗಿದೆ. ನಮ್ಮ ಪ್ರಕಾರ ಮೂರು ಕಡೆ ಆಗಿದೆ. ಮತ್ತು ಅಟ್ಲೀಸ್ಟ್ ಒನ್ ಕಮ್ಯುನಿಟಿ ಹಾಲ್ ಇದು ಕನ್ಸ್ಟ್ರಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಕಮ್ಯುನಿಟಿ ಹಾಲ್ ಮಾಡಿಲ್ಲ. ಮತ್ತು each establishment of new sports stadium, indoor stadium ಅಂತ ಮಾಡಬೇಕಂತ. ಇವರು ಸಮುದಾಯ ಭವನ್ ಮಾಡಿಲ್ಲ, ಇಂಡೋರ್ ಸ್ಟೇಡಿಯಂ, ಔಟ್ಡೋರ್ ಸ್ಟೇಡಿಯಂ ಎಲ್ಲಿ ಮಾಡ್ತಾರೆ ಒಂದು ವಾರ್ಡಲ್ಲಿ? ಇದು ಆಗಿದೆ. ಮತ್ತು ಲೈಬ್ರರಿ ರೂಮ್ಸ್, ಎಲ್ಲ ವಾರ್ಡಲ್ಲಿ ಲೈಬ್ರರಿ ರೂಮ್ಸ್ ಅಂತ ಮಾಡ್ಬೇಕಂತ ಪ್ಲ್ಯಾನ್ ಇದೆ, ಅದು ಮಾಡಿಲ್ಲ. Repair of old ones, ಹಳೇದು ಲೈಬ್ರರಿನೇ ಇಲ್ಲ. ರಿಪೇರ್ ಆಫ್ ಓಲ್ಡ್ ಒನ್ಸ್ ಅಂದರೆ ಎಲ್ಲಿ ಇದೆ ನನಗೆ ಅರ್ಥ ಆಗಿಲ್ಲ. ಇದರಲ್ಲಿ 100% CCTV law and ಆರ್ಡರ್ಗೋಸ್ಕರ ಅಂತ ಹೇಳಿದ್ದಾರೆ. 100% CCTV ಎಲ್ಲಿ ಕಡೆ ಆಗಿಲ್ಲ. ಕೆಲವೊಂದು ಸರ್ಕಲ್ಸಲ್ಲಿ ಇದೆ CCTV, ಎಲ್ಲ ವಾರ್ಡ್ಸಲ್ಲಿ ಆಗಬೇಕು ವುಮನ್ ಸೇಫ್ಟಿಗೋಸ್ಕರ. ಎರಡನೇ ಇನ್ನೊಂದಂದರೆ ಮಲ್ಟಿ ಸ್ಟೋರಿ ಪಾರ್ಕಿಂಗ್, ಸೂಪರ್ ಮಾರ್ಕೆಟಲ್ಲಿ ಇದ್ದದ್ದು ಪಾರ್ಕಿಂಗ್ ಹಾಳು ಮಾಡಿಬಿಟ್ಟಿದ್ದಾರೆ. ಮಲ್ಟಿ ಸ್ಟೋರಿಡ್ ಪಾರ್ಕಿಂಗ್ ಅದು ಒಂದು ಇದು ಮಾತು ಆಗಿದೆ. ಅದು ಇದು ಘೋಷಣಾ ಪತ್ರ ಒಂದು ಜುಮ್ಲಾ ಆಗಿಬಿಟ್ಟಿದೆ. ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಅವ್ರದ್ದೇ ಇದೆ, ಬಜೆಟ್ ಅವ್ರದ್ದೇ ಇದೆ, ಮತ್ತು ಮೇಯರ್ ಅವ್ರದ್ದೇ ಇದೆ, ಎಲ್ಲ MLA ಅವ್ರದ್ದೇ ಇದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವ್ರದ್ದೇ ಇದೆ. ಅದಕ್ಕೋಸ್ಕರ ನಮ್ಮ ರಿಕ್ವೆಸ್ಟ್ ಏನಂದರೆ, ಈ ಘೋಷಣಾ ಪತ್ರ ಪ್ರಕಾರ ಜಲ್ದಿ ಇದು ಮಾಡಬೇಕು. ಇದರಲ್ಲಿ ಒಂದು special training centre IAS and KAS ಅಂತ ಇದುವರೆಗೂ ಹೇಳಿಕೆ ಆಗಿದೆ, ಇದುವರೆಗೂ ಮಾಡಿಲ್ಲ. ಮತ್ತು 2 ಲಕ್ಷ ಪ್ಲ್ಯಾಂಟ್ಸ್, ಟ್ರೀ ಪ್ಲ್ಯಾಂಟ್ಸ್ ಮಾಡಬೇಕಂತ ಘೋಷಣಾ ಪತ್ರದಲ್ಲಿದೆ. ಲಾಸ್ಟ್ ಮಂತಲ್ಲಿ ಒಂದು ವನ ಮಹೋತ್ಸವ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರಿಂದ. ಅದು ವನ ಮಹೋತ್ಸವ ಮಾಡಿದ್ದಾರೆ. ಬಟ್ ಒಂದು ಕಡೆ ವಾರ್ಡಲ್ಲಿ, ಒಂದು ವಾರ್ಡಲ್ಲಿ ಅದು ಇದು ಏನು ಮರ ಮರ ಹಾಕಬೇಕಲ್ಲ, ಇಲ್ಲಿವರೆಗೂ ಯಾವುದು ವಾರ್ಡಲ್ಲಿ ವಾರ್ಡ್ ತನಕ ಅದು ಕೆಲಸ ಆಗಿಲ್ಲ. ಮತ್ತು ಬರ್ತ್ ಡೆತ್ ಇ ಗವರ್ನೆನ್ಸ್ ಮಾಡೆಲ್, ಅಂದರೆ ಆಟೋ ಮೋಡಲ್ಲಿ ಆನ್ಲೈನ್ ಮುಖಾಂತರ ನಾವು ಬರ್ತ್ ಡೆತ್ ಸರ್ಟಿಫಿಕೇಟನ್ನು ಮಾಡಬೇಕಂತ ಘೋಷಣೆಯಲ್ಲಿದೆ. ಹೋಗಿ ನೋಡಿ, ಕಾರ್ಪೊರೇಷನಲ್ಲಿ ನೋಡಿದರೆ ಲೈನ್, ತುಂಬ ಲೈನ್ ಇರುತ್ತೆ ಬರ್ತ್ ಡೆತ್ಗೆ. ಮತ್ತು ಡಾಕ್ಯುಮೆಂಟೇಷನ್ಗೋಸ್ಕರ ಒಂದೊಂದು ತಿಂಗಳು ಅವರು ಇವ್ರಿಗೆ ಜನರಿಗೆ ಓಡಾಡ್ತಾರೆ ಕಾರ್ಪೊರೇಷನ್ ಅಲ್ಲಿ. ಮತ್ತು ಟ್ರೇಡ್ ಲೈಸೆನ್ಸ್ ಒಂದು ವರ್ಷ ರಿನ್ಯೂವಲ್ ಇದೆ. ಇವರು 3 ವರ್ಷ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವರ್ಷನೂ ಕೂಡ ಸರಿಯಾಗಿದ್ದು ಇವ್ರು ಕಲೆಕ್ಷನ್ ಮಾಡಿಲ್ಲ. ಕ್ಯಾಂಪ್ಸ್ ಹಾಕ್ತೀನಿ ಅಂತಂದ್ರೆ ಅದು ಕೂಡ ಕ್ಯಾಂಪ್ಸ್ ಹಾಕಿಲ್ಲ. ಮತ್ತು tourism places development ಮಾಡಬೇಕಂತ ಘೋಷಣಾ ಪತ್ರದಲ್ಲಿದೆ. ಇದುವರೆಗೂ ಯಾವುದು ಖಿಲಾ ಆಗಲಿ ಅಥವಾ ಯಾವುದು ನಮ್ಮ ಸಾತ್ ಗುಂಬಜ್ ಆಗಲಿ, ಯಾವುದು ಹಳೆ ಇದು ಆಗಲಿ, ದೇವಸ್ಥಾನ ಆಗಲಿ, ಇದುವರೆಗೂ ಯಾವುದೋ ಅದರಲ್ಲಿ ಸೌಲಭ್ಯ ಕೂಡ, ಕ್ಲೀನ್ನೆಸ್ ಇಲ್ಲ ಇಲ್ಲ ಅದರಲ್ಲಿ. ಮತ್ತು ಇನ್ನೊಂದೇನೆಂದರೆ UGDಗೋಸ್ಕರ storm water drain development ಅಂತ ಹೇಳ್ತಾ ಇದ್ದಾರೆ. ಅದರ ಪ್ರಕಾರ ಇವತ್ತು ಮಳೆ ಬಂದರೆ ಇಡೀ ಪೂರ್ತಿ ನಮ್ಮ ಕಲಬುರಗಿ ಸಿಟಿ ಒಂದು ಗಟರ್ ಅಪ್ಲೆ ಆಗುತ್ತೆ. ಅದರಲ್ಲಿ ಯಾವುದು ಡೆವಲಪ್ಮೆಂಟ್ ಆಗಿಲ್ಲ. ಮತ್ತು ರೀಪ್ಲೇಸ್ಮೆಂಟ್ ಆಫ್ ಹೈ ಟೆನ್ಷನ್ ಅಂತ ಹೇಳ್ತಾ ಇದೆ. ಅದು ಹೇಳಿಕೆ ಇದೆ, ಬಟ್ ಅದರಲ್ಲಿ ಅದು ಹೈ ಟೆನ್ಷನ್ ವರ್ಕ್ ಶಿಫ್ಟ್ ಆಗಿಲ್ಲ. ಮತ್ತು ಸಿಂಗಲ್ ವಿಂಡೋ ಪ್ಲಾನ್ಸ್, ಎಲ್ಲ ಲೈಸೆನ್ಸ್ಗಳಿಗೆ, ಎಲ್ಲ ಇದಕ್ಕೂ ಸೌಲಭ್ಯಗಳಿಗೆ ಒಂದು ಸಿಂಗಲ್ ವಿಂಡೋ ತೆಗಿತೇನೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಅದು ಸಿಂಗಲ್ ವಿಂಡೋ ಸ್ಟಾರ್ಟ್ ಆಗಿಲ್ಲ ಕಾರ್ಪೊರೇಷನಲ್ಲಿ. ಮತ್ತು ಎಸ್ಟಾಬ್ಲಿಷ್ಮೆಂಟ್ ಆಫ್ ಗ್ರೇವ್ ಯಾರ್ಡ್ಸ್, ನಮ್ಮ ರುದ್ರಭೂಮಿ ಆಗಲಿ, ಗ್ರೇವ್ ಯಾರ್ಡ್ಸ್, ಖಬ್ರಸ್ತಾನ ಆಗಲಿ, ಸ್ಮಶಾನ ಆಗಲಿ, ಅದಕ್ಕೋಸ್ಕರ ಒಂದು ಬಜೆಟ್ ತೆಗೆದು ಅದಕ್ಕೆ ಕಂಪೌಂಡ್ ವಾಲ್ ಹಾಕಿ, ಅದು ಗೇಟ್ ಹಾಕಿ, ಒಂದು ಅಲ್ಲಿ ಸೌಲಭ್ಯ, ಲೈಟ್ ಹಾಕಿ, ಎಲ್ಲ ಸೌಲಭ್ಯ ಕೊಡಬೇಕಂತ ಘೋಷಣೆ ಮಾಡಿದ್ದಾರೆ. ಬಟ್ ಇದುವರೆಗೆ ಆಗಿಲ್ಲ. ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ಗೋಸ್ಕರ ಟೆಕ್ನಾಲಜಿ ಓರಿಯೆಂಟೆಡ್ ಸೊಲ್ಯೂಷನ್ ಅಂತ ಹೇಳ್ತಾರೆ. ಇದರಲ್ಲಿ ಟೆಕ್ನಾಲಜಿ ಬಿಟ್ಟು ಎಲ್ಲಿ ಕಡೆ ಎಲ್ಲಿ ಸಿಟಿ ನೋಡ್ದಂಗೆ ಒಂದು ಗಾರ್ಬೇಜ್ ಸಿಟಿ ಆಗಿದೆ. ಒಂದು ಗುಲ್ಬರ್ಗ ಕ್ಲೀನ್ ಸಿಟಿಯ ಏನು ಪ್ಲ್ಯಾನ್ ಇದೆ, ಇದು ನೋಡ್ದಂಗೆ ಗಾರ್ಬೇಜ್ ಸಿಟಿ ಆಗಿಬಿಟ್ಟಿದೆ. ಇದೆಲ್ಲ ಘೋಷಣಾ ಪತ್ರದಲ್ಲಿ ಏನು ಮಾಡಿದಾರಲ್ಲ, ಇದೆಲ್ಲ ಬರೀ ಜುಮ್ಲಾ ಆಗಿದೆ. ಈ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕಡೆಯಿಂದ ಏನು ಮಾಡ್ತಾ ಇದ್ದೀವಲ್ಲ, ಇದು ನಾವು ಇವತ್ತಿಂದ ಘೋಷಣಾ ಪತ್ರ ಏನಿದೆ, ಕಾಂಗ್ರೆಸ್ ಕಾರ್ಪೊರೇಟರ್ಸ್ ಆಗಲಿ, ಮೇಯರ್ ಆಗಲಿ, ಅಥವಾ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ಅಥವಾ MLAs ಆಗಲಿ, ಇದ್ರ ಬಗ್ಗೆ ಕಾಳಜಿ ತಗೊಂಡು ಜನರ ಸಮಸ್ಯೆಗಳು ಏನು ಹೇಳಿದಿರಿ ನೀವು, ಅದರ ಪ್ರಕಾರ ನೀವು ಮಾಡಬೇಕು. ಇಲ್ಲಾಂದರೆ ವೆಲ್ಫೇರ್ ಪಾರ್ಟಿ ಕಡೆಯಿಂದ ಒಂದು ಕಾರ್ಪೊರೇಷನ್ ಎದುರುಗಡೆ, ಮೇಯರ್ ಎದುರುಗಡೆ ಒಂದು ಉಗ್ರ ಹೋರಾಟ ಮಾಡೋಕ್ಕೆ ನಾವು ಘೋಷಿಸ್ತೀವಿ. Thank you. ನನ್ನ ಹೆಸರು ಮುಬೀನ್ ಅಹಮದ್, State Secretary, Welfare Party of India, Karnataka.
2021 में जब कॉरपोरेशन का जब इलेक्शन था महानगर पालिका का, उस वक्त कांग्रेस ने अपना एक मैनिफेस्टो जारी करते हुए पब्लिक से बात वादा किया था कि हमारे 20 पॉइंट्स हैं, जो इन 20 पॉइंट्स पे हम लोग काम करेंगे और इस तरह से ये 20 पॉइंट को कंप्लीट करते हुए हम पूरे गुलबर्गा शहर को एक क्या कहते हैं, स्मार्ट सिटी हम बनाएंगे, ये उन्होंने वादा किया था। जो उनका ये उन्हीं का वादा, यानी वादा और उन्हीं का मैनिफेस्टो हमारे हाथ में है। हम आज तमाम महानगर पालिका के तमाम ज़िम्मेदारान से, तमाम कारपोरेटर से, जो पिछले दो कांग्रेस के मेयर हो चुके हैं, उनका मेयर पूरा हो चुका है और उसके बाद अब तीसरा मेयर कांग्रेस का कल से हलफ लेने जा रहे हैं। तो हमारे उनसे ये गुजारिश है, उनका किया हुआ वादा हम उनको याद दिलाना चाहते हैं। हम ये चाहते हैं कि भाई, जो आवाम से आपने जो वादा किया था, जो यानी 20 पॉइंट्स आपने आवाम से प्रॉमिस करते हुए आप इख्तिदार में आए थे, हमारा आपसे रिक्वेस्ट है, आपसे गुजारिश करते हैं कि आप ये पूरे वादे, जो वादे, आपका जो मैनिफेस्टो है, आप बैठ करके संजीदगी के साथ में आप एक बार इसको पढ़िए, पढ़कर उसका जायज़ा लीजिए कि अब तक हमने यानी इस पूरे साल 2 साल के अंदर जितना भी पीरियड हमारा महानगर पालिका का जो गुजर गया है, इसमें हमारे क्या क्या काम हुए हैं और क्या क्या काम बाकी है, ताकि आवाम को फ़ायदा हो सके। हमारा कहना ये है, हमारा डिमांड ये है कि भाई, जो वादा आपने करके इख्तिदार में आए हैं उसको पूरा कीजिए। ये हमारा डिमांड है। यही बात हम आप उन तक पहुंचाने के लिए आप लोगों के सहारे हमने ये बात को आप लोगों की तरफ से हमने उनके तक बात को पहुंचा रहे हैं। हम आज पत्रिका भवन में आकर के प्रेस मीट करने का भी मकसद हमारा यही है कि आपने जो वादा किए थे उसको पूरा कीजिए। ये WPI यानी वेलफेयर पार्टी ऑफ इंडिया की जानिब से ये डिमांड किया जा रहा है। अगर आप समझिए कि भाई, ये वादा करते आप सिर्फ पेपरों में रख करके आप अपने हिसाब से अगर हुकूमत चलाते हैं तो हम इसको बर्दाश्त नहीं करेंगे। अवाम की जो तकलीफ़ को दूर करने का आपने प्रॉमिस किया है उसको भरपूर यानी उसको पूरा कीजिए। अगर आप नहीं करने पे WPI यानी वेलफेयर पार्टी ऑफ इंडिया पूरी तरह से इसके लिए हमेशा वॉच करते रहेगी और आप लोगों के काम पर निगाह रखेगी। जहाँ कहीं भी आपने वादे में पसोपेश कर रहे हैं तो हम ठहर करके एहतजाज करेंगे, कॉरपोरेशन का घेराव करेंगे, कॉरपोरेशन में बैठ के एहतजाज करेंगे। तो ये हमारा है। Saleem Ahmed Chitapuri, District President, WPI, Welfare Party of India.